디로 <mí> 네네네네 <toys> ಬಯಜನ್ ಸರ್ ನಮಗೆ ಉಪಕಾರ ನಮಗೆ ಎಲ್ಲ ಉಪಕಾರ ಇದು ಯಾವಾಗ ಒಂದು ಬಾರಿ ಪ್ರತಿಧ್ವನಿ ಹಿನ್ನೆಲಕ ಮನ್ನಾ ಮಾಡಬೇಕು ಸೂರ್ಯ ಬೆಳಕನ್ನ ಕೊಡ್ತಾನೆ ಆದ್ರೆ ಬೆಳಕು ಕೊಡ್ತೀನಿ ಅಂತ ಕೂಗಿ ಕೂಗಿ ಹೇಳೋದಿಲ್ಲ ಸೂರ್ಯ ನಾಯಕರು ವಿಧಾನ ಪರಿಷತ್ತಿನ ಸಭಾಪತಿಗಳ ಬಸವರಾಜ್ ಮೋರಟ್ಟಿ ರಾಮ್ಚಂದ್ರೆ ಇವತ್ತು ಸಿಕ್ಕಿದೆ ಮೂಲತಃ ಯೂತ್ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷನಾಗಿ ಪಕ್ಷದ ಕಾರ್ಯಕರ್ತರ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ ಹಾಗೆ ವೇದಿಕೆಯಲ್ಲಿ ಅಭಿನಂದನಾ ಗ್ರಂಥ ಸಂಪಾದಕರಾದ ಹಿರಿಯ ಪತ್ರಕರ್ತರು ಶ್ರೀ ನಾಗಣ್ಣ ಅವರು ಮತ್ತು ಅವರ ಬಳಗದವರು ಕೂಡ ವೇದಿಕೆಯಲ್ಲಿದ್ದಾರೆ ಇಪ್ಪತ್ತೈದನೇ ಅಮೃತ ಮಹೋತ್ಸವದ ಗ್ರಂಥ ಎಲ್ಲರಿಗೂ ಸ್ವಾಗತವನ್ನು ಕೋರ್ತ ಗ್ರಂಥ ವೇದಿಕೆ ಕಡೆಗೆ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಒಂದು ಅಪೂರ್ವ ಸಂಗಮ ಸಮಾಗಮ ಪಕ್ಷಾತೀತವಾಗಿ ಅವರಿಗೆ ಅಂತಾನೆ ಒಂದು ಅಭಿನಂದನಾ ಗ್ರಂಥ ಆ ಗ್ರಂಥದ ಲೋಕಾರ್ಪಣೆ ಆಗ್ತಾ ಇದೆ ನೀವೆಲ್ಲರೂ ಕೂಡ ವೇದಿಕೆಯತ್ತ ಗಮನಿಸ್ತಾ ಇದ್ದೀರಿ ಎಲ್ಲ ವೇದಿಕೆಗಳಂತ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಸಾಹೇಬ್ರೆ ಎತ್ತಿದ್ದೇವೆ ಆ ಮಾತನ್ನು ತೆಗೆದುಕೊಳ್ಳಬೇಕು ಅಂತ ಈಗ ಅವರು ನನಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಇವತ್ತೇ ಹೋಗಿ ಬೇರ್ಗೊಳ್ಳಿ ಮತ್ತು ದೊಡ್ಡ ಈ ಸಮಾರಂಭದಲ್ಲಿ ಭಾಗವಹಿಸಿರುವ ಕರ್ನಾಟಕದ ಜನಪರ ಮುಖ್ಯಮಂತ್ರಿ ಇದು ರಾಜಣ್ಣ ಅವರ ವಿಶೇಷ ಅಂದರೆ ಇದೊಂದು ಪಕ್ಷಾತೀತವಾಗಿರ್ತಕ್ಕಂಥ ಸಮಾರಂಭ ಇದು ವೇದಿಕೆಗೆ ಅಷ್ಟು ಸರಿಯಾದ ವ್ಯಕ್ತಿ ಅಲ್ವೇನೋ ಅನ್ನೋ ಅಷ್ಟರ ಮಟ್ಟಿಗೆ ರಾಜಕಾರಣಿಗಳೆಲ್ಲ ಕೂತಿದ್ದಾರೆ ಹಾಗಾಗಿ ಒಂದು ರೀತಿ ನಾನು ಬರಕೀಯ ಭಾಗಿಯಾಗಿ ರೈತರಿಗೆ ಸಾಲ ಸೌಲಭ್ಯಗಳನ್ನು ಕೊಡುವುದು